ಲಕ್ಷ್ಮಿಗಾರತಿ ಮಹಾಲಕ್ಷ್ಮಿಗಾರತಿ, ಲಕ್ಷ್ಮಿಗಾರತಿ ಮಹಾಲಕ್ಷ್ಮಿಗಾರತಿ. ಸುಗಂಧ ಕುಂಕುಮ ಹೂವು ಅಕ್ಷತೆ ಜ್ಞಾನ ಜ್ಯೋತಿಯಿಂದ ಕೂಡಿ ಲಕ್ಷ್ಮಿಗಾರತಿ ಮಹಾಲಕ್ಷ್ಮಿಗಾರತಿ, ಲಕ್ಷ್ಮಿಗಾರತಿ ಮಹಾಲಕ್ಷ್ಮಿಗಾರತಿ. ಪಾಲಗಡಲಿನಲ್ಲಿ ಉದಿಸಿ ಪದ್ಮನಾಭನನ್ನು ವರಿಸಿ, ಪಾದಭಜಕರನ್ನು ಸತ್ಯ ಧರ್ಮ ಮಾರ್ಗದಲ್ಲಿ ನಡೆಸಿ, ಆಯುರಾರೋಗ್ಯವಿತ್ತು ಅಷ್ಟೈಶ್ವರ್ಯವಿತ್ತು ಪಾಲಿಸುತ್ತ ಭಕ್ತರನ್ನು ಪಾರುಗಾಣಿಸು ಎನ್ನುತ್ತ ಲಕ್ಷ್ಮಿಗಾರುತಿ ಮಹಾಲಕ್ಷ್ಮಿಗಾರುತಿ, ಲಕ್ಷ್ಮಿಗಾರುತಿ ಮಹಾಲಕ್ಷ್ಮಿಗಾರುತಿ. ಪೀತಾಂಬರವನುಟ್ಟು ವಜ್ರದಾಭರಣವಿಟ್ಟು ಪದ್ಮಾಸನದಿ ಕುಳಿತು ಪದ್ಮವೆರಡ ಕೈಯಲಿಟ್ಟು ಕನಕ ಕುಂಭದಿಂದಲೇ ಮಗೆ ಕನಕಧಾರೆಯನ್ನು ಸುರಿಸಿ ತನಯರನ್ನು ಕರುಣೆಯಿಂದ ಪೊರೆಯ ಜಗನ್ಮಾತೆ ಎನ್ನುತ್ತ ಲಕ್ಷ್ಮಿಗಾರುತಿ ಮಹಾಲಕ್ಷ್ಮಿಗಾರುತಿ, ಲಕ್ಷ್ಮಿಗಾರುತಿ ಮಹಾಲಕ್ಷ್ಮಿಗಾರುತಿ. ಸುಗಂಧ ಕುಂಕುಮ ಹೂವು ಅಕ್ಷತೆ ಜ್ಞಾನ ಜ್ಯೋತಿಯಿಂದ ಕೂಡಿ ಲಕ್ಷ್ಮಿಗಾರತಿ ಮಹಾಲಕ್ಷ್ಮಿಗಾರತಿ, ಲಕ್ಷ್ಮಿಗಾರತಿ ಮಹಾಲಕ್ಷ್ಮಿಗಾರತಿ, ಲಕ್ಷ್ಮಿಗಾರತಿ ಮಹಾಲಕ್ಷ್ಮಿಗಾರತಿ.